ಪುಟ್ಟ ಇವೇನು ರೇಟ್ ಬೋರ್ಡು ಇದ್ರ ಜೊತೆಗೆ ನಮಗೆ ಸಂಶಯ ಬಂತು. ನಾನು ಹೇಳಿದಿಲ್ಲ, ಈಗ ನಾನು ಚೆಕ್ ಮಾಡಿದ್ದು ನಾಲ್ಕುನೂರು ಸ್ಯಾಂಪಲ್ ಕಲೆಕ್ಷನ್ ಮಾಡಿದ್ದು, ಕನ್ಫರ್ಮ್ ಆಗಿದ್ದು ಇಪ್ಪತ್ತ್ಮೂರು ಚಿಕನ್ ಗುನ್ಯ.
ಹ್ಞೂ
ಆ ರೀತಿಯಾಗಿ ನಾವು ಅವರಲ್ಲಿ ಚೆಕ್ ಮಾಡೋಕೆ ಹೋಗೀವಿ, ಚೆಕ್ ಮಾಡಿದ್ದೀವಿ, ಅವರಲ್ಲಿ ನ್ಯೂನ್ಯತೆಗಳಿತ್ತು.
ಹ್ಞೂ
ಆದರೆ ಇದನ್ನು ಮಾಡಕತ್ಯಾರು ಅನ್ನತಕ್ಕಂಥದ್ದು ಸಾಕ್ಷ್ಯ ನಮ್ಮಂತೆಗೆ ಸಿಕ್ಕಿಲ್ಲ. ಬಟ್ ಇಲ್ಲಿ ಅದಾವ. ಈಗ ಸದ್ಯಕ್ಕೆ ನಾವು ಒಂಬತ್ತು ಮೂವತ್ತ್ಮೂರು ನಮ್ಮಲ್ಲಿ ಹೆಣ್ಣು ಹುಟ್ಟುತ್ತಾವ ಅಂತೇಳಿ ನಾವೇನು ಧೈರ್ಯದಿಂದ ಹೇಳ್ಕೊಳಕತ್ತೀವಿ.
ಬರ್ರಿ ಸರ್, ಬರ್ರಿ ಬರ್ರಿ.
ಅದರರ್ಥ ನಮ್ಮಲ್ಲಿ ಏನು ಮಾಡಾಕತ್ತಿಲ್ಲತ್ತಿಲ್ಲ.
ಹಾಂ, ಬರ್ರಿ. ಹಾಂ.
ನಮ್ಮ ನಾವು ಈಗ ಹದಿನಾಲ್ಕು ಕೇಸ್ ಇವು ಅದಾವ. ನಾವು ಟೂ ತೌಸಂಡ್ ಟ್ವೆಂಟಿ ಒಳಗೆ ಹದಿನಾರು ಕೇಸ್ ಮಾಡಿದ್ದು, ಅದ್ರೊಳಗೆ ಹದಿನಾಲ್ಕು ಕೇಸು ಸ್ಕ್ವ್ಯಾಶ್ ಆಗ್ಯಾವ, ಎರಡು ಕೇಸು ಕೋರ್ಟಿಗೆ ಬಂದೈತಿ ಎರಡು ತಿಂಗಳಿಂದ, ಇನ್ನೂ ಡೇಟ್ ಬೀಳಾಕತ್ತೈತಿ ಅದು.
ಹ್ಞೂ ಹ್ಞೂ
ಒಂದು ಐದು ನಿಮಿಷ, ಒಂದು ಐದು ನಿಮಿಷ.
ಈ ಹದಿನಾಲ್ಕು ಸೆಂಟ್ರ್ಗಳ ಮೇಲೆ ಏನು ಸ್ಕ್ವ್ಯಾಶ್ ಆಗೈತ್ಲೆ, ಅವು ಎಲ್ಲತ್ರ ಮೇಲೂ ನಾವು ತೀವ್ರ ನಿಗಾ ಇಟ್ಟಿವಿ, ಇನ್ನು ಮತ್ತೆ ಮಾಡ್ಬೋದು.
ಹ್ಞೂ
ಯಾಕಂದ್ರೆ ಒಂದ್ಸರಿ ತಪ್ಪಿಸ್ಕೊಂಡಾರ ಅಂದ ಕೂಡಲೇ ಮತ್ತೆ ಮಾಡೋ ಪ್ರಸಂಗಗಳಿರ್ತಾವೆ. ಅದೇ ರೀತಿಯಾಗಿ ನಮ್ಮ ಆಶಾ ಕಾರ್ಯಕರ್ತೆಯರಿರ್ಬೋದು, ನಮ್ಮ ಪಿ ಎಸ್ ಯುಗಳು, ಅವ್ರಿಗೂ ನಾವು ಹೇಳೀವಿ, ಅವ್ರ ಮೇಲೆ ನಮ್ಮ ಮಂದಿದನ್ನು ನಿಗಾ ಇಟ್ಟಿವಿ. ಯಾಕಂದ್ರೆ ಯಾರು ಈ ವಿಷಯದಾಗ ಕಳ್ಳರು ಯಾರು ಏನೂ ಗೊತ್ತಾಗ್ತಾ ಇಲ್ಲ.
ಹ್ಞೂ ಸರ್, ಈಗ ಅವ್ರು ಭ್ರೂಣಲಿಂಗ ಪತ್ತೆ ಮಾಡೋದು ಪತ್ತೆ ಆಗಿಲ್ಲ ಸರ್ ನಮಗೆ ಸಿಂಧೂರ ಆಸ್ಪತ್ರೆಯಲ್ಲಿ.
ಇಲ್ಲ ಇಲ್ಲ ಆಗಿಲ್ಲ ಆಗಿಲ್ಲ.
ಈಗೇನು ಅಂತ ಅವ್ರದ್ದು ಸೀಸ್ ಮಾಡಿದ್ರಿ?
ಸೀಸ್ ಮಾಡೋಕ್ಕೆ ಕಾರಣ ಅವರಲ್ಲಿ ನಮಗೆ ಸ ಅದೇ ಹೇಳಿಲ್ಲ, ಸಂಶಯಾಸ್ಪದವಾಗಿ ಸಂಶಯಾಸ್ಪದವಾಗಿ ಕಂಡದ್ದಕ್ಕೆ ನಾವು ಲೀಗಲ್ ನೋಟಿಸ್ ಕೊಟ್ಟಿವಿ ಅವ್ರಿಗೆ.
ನ್ಯೂನತೆಗಳು. ಹ್ಞೂ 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 ಸಂಶಯ ಅಂದ್ರೆ ಇದು ಭ್ರೂಣ ಪತ್ತೆ ಸಂಶಯ.
ಭ್ರೂಣ ಹತ್ಯೆನ ಅಂತ ಹೇಳಿಸಿಂದನ ಸಂಶಯನ ನಾವು ಅವ್ರಿಗೆ ಲೀಗಲ್ ನೋಟಿಸ್ ಕೊಟ್ಟಿವಿ.
ಹ್ಞೂ
ನಮ್ಮಂತೆ ನಮ್ಮ ಅಡ್ವೈಸರಿ ಕಮಿಟಿ ಒಳಗೆ ಸರ್ಕಾರಿ ವಕೀಲರು ಒಬ್ಬರು ಇರ್ತಾರೆ, ಲೀಗಲ್ ಅಡ್ವೈಸರ್.
ಹ್ಞೂ ಹ್ಞೂ
ಅವ್ರಿಗೆ ಡಿ ಸಿ ಸರು ಎಲ್ಲರೂ ಕಲೆಕ್ಟಿವ್ ಆಗಿ ಮೂರು ಮೀಟಿಂಗ್ ಮಾಡಿದ್ಮೇಲೆ, ಯಾಕಂದ್ರೆ ಒಮ್ಮಿಗ್ಲೇನ ನಾವು ಯಾರ ಮೇಲೆ ಕೇಸ್ ಕೊಟ್ಟಿವಿ ಅಂದ್ರೆ ಅದು ಬಿದ್ದು ಹೋಗ್ಬಾರ್ದು.
ಹ್ಞೂ
ಇಮಿಡಿಯೇಟ್ಲಿ ಇಪ್ಪತ್ನಾಲ್ಕು ತಾಸ್ದಾಗ ಏನಾರ ಅವಸರದಾಗ ಮಾಡಕ್ಕೆ ಹೋಗಿ ಕೇಸ್ ಬಿದ್ದು ಹೋಗ್ಬಾರ್ದು ಅನ್ನೋ ಕಾರಣಕ್ಕೆ ನಾವು ಸರಿಯಾದ ಲೀಗಲ್ ನೋಟಿಸ್ ಕೊಟ್ಟಿವಿ ಅವ್ರಿಗೆ.
ಹ್ಞೂ ಮತ್ತು ಇವ್ರು
ಅದಕ್ಕೆ ನಮಗೆ ಉತ್ತರ ಅವ್ರು ಕೊಟ್ಟಾರು. ಆ ಉತ್ತರನೂ ತೊಂಬ ಉತ್ತರನೂ ನಾವು ಲೀಗಲ್ ಅಡ್ವೈಸರ್ ಮುಟ್ಟಿಸ್ತೀವಿ.
ಹ್ಞೂ ಹ್ಞೂ ಹ್ಞೂ
Legal adviser D C sir, ನಾನು, ನಮ್ಮ ಅಡ್ವೈಸರಿ ಕಮಿಟಿ ಯಾವ ರೀತಿಯಾಗಿ ಅದನ್ನು ಇದನ್ನು ಮಾಡಿ ಏನು ಕೂಲಂಕಷವಾಗಿ ಪರಿಶೀಲಿಸಿ ಅವರಿಗೆ ಸಾಕ್ಷ್ಯಾಧಾರಗಳು ಸಿಕ್ಕುವು ಅಂದ್ರೆ they will be punished.
ಹ್ಞೂ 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 ವಿಚಾರಿಸಿ. ಹ್ಞೂ ಹ್ಞೂ
ಯಾವುದು ನಿರ್ದಾಕ್ಷಿಣ್ಯವಾಗಿ ಅವರು ಒಬ್ಬರೇ ಅಲ್ಲ, ಎನಿ ಒನ್ ನಮಗೆ ಸಿಕ್ಕ ಈ ಸ್ಕ್ಯಾನಿಂಗ್ ಒಂದು ಸಿಗಬೇಕಾಗೈತೆ, ಬರೀ ಭ್ರೂಣ ಹತ್ಯೆ ಸಿಗಾಕತೈತಿ ನಮಗೆ.
ಹ್ಞೂ
ಈಗ ನಮ್ಮ ಇವರ ಡಿಪಾರ್ಟ್ಮೆಂಟ್ದವ್ರು ಸಿಕ್ಕಾರು, ನಮಗೆ ಸ್ಕ್ಯಾನಿಂಗ್ದವ್ರು ಸಿಕ್ಕರಂದ್ರೆ they will be definitely fired.
ಹ್ಞೂ ಹ್ಞೂ Sir, ಈಗ ನಿನ್ನೆ
ನಾನು ರಜೆ ಮೇಲಿದ್ದೆ, ನನಗೆ ಮಾತಾಡಿದ್ರು.
ಹ್ಞೂ
ನಾವು ಮಾಡಾಕತ್ತಿದ್ದು ನಾವು P C P N D ಟಿದು ನಿಮಗೂ ಹಾಂ ನಿಮಗೆ P C P N D ಟಿದು
ಅಲ್ಲ ಸರ್, ಅವರು ಸ್ಟೇಟ್ಮೆಂಟ್ sir ಕ್ಯಾಮ್ರಾ ಕ್ಯಾಮ್ರಾ ಮಾಡಿ ಸರ್.
ಕಾಯ್ದೆಗಳು, ನಿಯಮಗಳು ನಿಮಗೂ ಸಿಗ್ತಾವೆ, ನೀವು ನೋಡ್ರಿ. ನಾವು ಈಗೇನು ಯಾರನ್ನಾರಿ ಉಳಿಸ್ಬೇಕನ್ನೋದು ನಮ್ಮಂತೆ ಇಲ್ವೇ ಇಲ್ಲ.
ಹ್ಞೂ
ನಾ ಅದನ್ನ ಹೇಳಿ, ನಾ ಬಂದು ಒಂಬತ್ತು ತಿಂಗಳಾಗೈತಿ. ಲಾಸ್ಟ್ ಇಯರ್ ಎಂಟುನೂರ ಎಂಬತ್ತ್ಮೂರು ಒಂಬತ್ತು ಇದ್ದಿದ್ದು ಈಗ ಒಂಬತ್ತು ಮೂವತ್ತ್ಮೂರಕ್ಕೆ ಬಂದೈತಿ.
ಹ್ಞೂ ಹ್ಞೂ ನೈನ್
ತಿಳಿತೇನ್ರಿ? ಅವ್ರಿಗೆ ಅವ್ರಿಗೆ ಹೆದರಿಕೆ ಹತ್ರ ಐತಿ, ನಾವು ಯಾವ ಟೈಮ್ನಾಗ ಯಾರನ್ನೂ ಬಿಡೋದಿಲ್ಲ ಅಂತ ಹೇಳಿ, ಯಾವ ವಸೂಲಿಗೆ ಯಾವುದಕ್ಕೂ ಬಗ್ಗೋದಿಲ್ಲ, ನಾವು ಯಾರನ್ನೂ ಬಿಡೋದಿಲ್ಲ ಅಂತ ಹೇಳಿ.
ಹ್ಞೂ ಹ್ಞೂ ಹ್ಞೂ
ಅದೇ ರೀತಿಯಾಗಿ ನಾವು ಸಡನ್ನಾಗಿ ಏನಾರ ತಗೊಳ್ಳೋದೈತ್ಲ ಡಿಸಿಷನ್ನ, ಅದನ್ನೂ ಮಾಡೋದಿಲ್ಲ.
ಹ್ಞೂ ಹ್ಞೂ
ಮಾಡಿದ್ರೆ ಪಕ್ಕ ಬಡಿಬೇಕಂತಾರಲ್ಲ, ಹಂಗೆ ಪಕ್ಕನ ಬಡಿಯೋದು.
ಹ್ಞೂ ಸರ್, ಈಗ ಈ ರೀತಿ ಸಂಶಯ ಇನ್ನೂ ನೋಟಿಸ್ ಕೊಟ್ಟಿದ್ರು.
ನಾ ಇವು ಹದಿನಾಲ್ಕು ಕೇಸ್ಗಳು ಏನದಾವಲ್ಲ, ಇವು ಹದಿನಾಲ್ಕರ ಮೇಲೂ ನಾವು ವಿಜಿಲೆನ್ಸ್ ಇಟ್ಟಿವಿ.
ಹಾಂ ಹಾಂ ಹ್ಞೂ
ಉಳಿದು ಒಂದೂರ ಐವತ್ನಾಲ್ಕಕ್ಕೂ ನಾವು ವಿಸಿಟ್ ಮಾಡ್ತೀವಿ ರೆಗ್ಯುಲರ್ ಆಗಿ. ನಮ್ಮದು ತಂಡ ಐತಿ, ಅದು ವಿಸಿಟ್ ಮಾಡ್ತಾರೋ. ಅದನ್ನು ಬಿಟ್ಟು ಈ ಹದಿನಾಲ್ಕು ಏನದಾವಲ್ಲ ಈ ಸೆಂಟರ್ಗಳು, ಆ ಸೆಂಟರ್ಗಳ ಮೇಲೆ ಅವರಿಗೂ ಗೊತ್ತಿರ್ಲಾರ್ದಂಗೆ ನಾವು ವಿಜಿಲೆನ್ಸ್ ಇಟ್ಟಿವಿ.
ಹ್ಞೂ ಹ್ಞೂ
ನಮ್ಮ ಈ ಅಡ್ವೈಸರಿ ಕಮಿಟಿ ಏನೈತೆ, ಈ ಇನ್ಸ್ಪೆಕ್ಷನ್ ಕಮಿಟಿ, ಇದನ್ನು ಬಿಟ್ಟು ನಾವು ಬೇರೆ ವಿಜಿಲೆನ್ಸ್ ಇಟ್ಟಿವಿ ಅವ್ರು.
ಹ್ಞೂ ಹ್ಞೂ ಓ
ಸರ್, ಈಗ ಎರಡು ಕೇಸ್ ನಡೆಯತ್ತಾವ ಅಂತಂದ್ರೆ ಸರ್, ಒಂದು ಸಿಂಧೂರ ಹಾಸ್ಪಿಟ್ಲ್.
ಹಾಂ, ಏ ಅಲ್ಲ ಅಲ್ಲ ಅಲ್ಲ, ಎರಡು ಸಾವಿರದ ಇಪ್ಪತ್ತರಾಗ ಇದ್ದದ್ದು
ಹ್ಞೂ
ಹಾಂ ಹಾಂ
ಅವು ಎರಡು ಕೇಸ್ ಇದ್ರಾಗ ನಡೆಯಾಕತ್ತಾವ.
ಹಾಂ ಹಾಂ ಕೋರ್ಟ್ನ್ಯಾಗ.
ನಾವು ಕೋರ್ಟ್ನ್ಯಾಗ ಕೋರ್ಟ್ನ್ಯಾಗ ಬಂದೈತಿ, ಇನ್ನೂ ತಾರೀಖು ಬಿದ್ದಿಲ್ಲ.
ಹಾಂ ಹಾಂ ಸರಿ.
ಹಾಂ,
ಹಾಂ
ಓಕೆ. ಇವ್ರಿಗೆ ನಾವು ಜ ಈಗ ಜಸ್ಟ್ ಲೀಗಲ್ ನೋಟಿಸ್ ಕೊಟ್ಟಿವಿ ಸಿಂಧೂರ್ ಅವ್ರಿಗೆ.
ಹಾಂ ಹಾಂ
ಯಾಕಂದ್ರೆ ನಮ್ಮಂತೆ ಯಾವುದೇ ಪ್ರೂಫ್ ಇಲ್ಲ.
ಹಾಂ ಹಾಂ
ಹ್ಞೂ
ಪ್ರೂಫ್ ಇರ್ಲಾರ್ದಕ್ಕೆ ನಾವು ಅವರಿಗೆ ಜಸ್ಟ್ ಲೀಗಲ್ ನೋಟಿಸ್ ಕೊಟ್ಟಿವಿ. ನಿಮ್ಮ ಸಹಾಯ ಇತ್ತಂದ್ರೆ ನಾವು ಅಲ್ಲಿ ಈಗ ಬಿಡ್ರಿ, ಇನ್ನೂ ಒಂದು ತಿಂಗಳು ಬಿಟ್ಟ ಮೇಲೂ ನಾವು ಸ್ಟಿಂಗ್ ಆಪ್ರೇಷನ್ಗೆ ನೀವು ತಯಾರಾದ್ರಿ ಅಂದ್ರೆ we are ready.
ಹ್ಞೂ ಹ್ಞೂ ಮಾಡೋಣ ಸರ್.
ಎಸ್
ದಯಮಾಡಿ ಸ್ಟಿಂಗ್ ಆಪ್ರೇಷನ್ ಅಂದ್ರೆ ನಾಟಕ ಮಾಡ್ಕೋತ ಹೋಗಿ ಅವ್ರನ್ನ ಹಿಡಿಯೋದು.
ಹಾಂ,
ಎಸ್.
ನಾವು ಡೆಕಾಯ್ ಮಾಡಿಬಿಡೋಣ ಒಂದು ಸರಿ ಒಂದು ಮೂರ್ನಾಲ್ಕು ಕಡೆಯಲ್ಲಿ.
ಇಲ್ಲ, ಮಾಡೋಣ ಸರ.